ಸ್ನೇಹಿತರೆ, ನೀವು ಎಷ್ಟೇ ಒಳ್ಳೆಯವರಾಗಿದ್ದರೂ ಕೂಡ, ನೀವು ಅವರಿಗೆ ಎಷ್ಟೇ ಪ್ರೀತಿ ಮತ್ತು ಕಾಳಜಿನ ತೋರಿಸಿದ್ರು ಕೂಡ, ಕೆಲವರು ಮಾತ್ರ ಇಲ್ಲಿ ಕೆಲವು ದಿನಗಳು ಕಳೆದಂತೆಯೇ ಅವರು ನಿಮಗೆ ಕೊಡುವಂಥ ಬೆಲೆ ತುಂಬಾ ಕಡಿಮೆ ಆಗಿರುತ್ತೆ. ಇದಕ್ಕೆಲ್ಲ ನಿಜವಾದ ಕಾರಣ ಏನು ಗೊತ್ತಾ ಸ್ನೇಹಿತರೆ? ನೀವೇನೋ ನಾನು ತುಂಬಾ ಇಷ್ಟಪಡೋಂಥ ಜೀವಪ್ಪ, ಅದು ಯಾವಾಗಲೂ ಚೆನ್ನಾಗಿರಬೇಕು, ನಾನು ತುಂಬಾ ಇಷ್ಟಪಟ್ಬಿಟ್ಟಿದ್ದೀನಿ ನನ್ನ ಜೀವನದಲ್ಲಿ, ಆ ಜೀವ ಯಾವಾಗಲೂ ಚೆನ್ನಾಗಿರ್ಬೇಕಂತ ಅವ್ರ ಮೇಲೆ ತುಂಬಾ ಪ್ರೀತಿ ಮತ್ತು ಕಾಳಜಿನ ತೋರಿಸ್ತಾ ಇರ್ತೀರ, ತುಂಬಾ ಅವ್ರ ಮೇಲೆ ನಂಬಿಕೆ ಕೂಡ ಇಟ್ಕೊಂಡಿರ್ತೀರ, ಗೌರವ ಕೂಡ ಇಟ್ಕೊಂಡಿರ್ತೀರ. ಆದರೆ ಕೆಲವ್ರು ಮಾತ್ರ ಅದನ್ನು ಏನು ಅನ್ಕೊಂತಾರೆ ಗೊತ್ತಾ ಸ್ನೇಹಿತರೆ? ಅದನ್ನೇ ನಿಮ್ಮ ವೀಕ್ನೆಸ್ ಅಂತ ಅಂದ್ಕೊಂಡು, ಅಯ್ಯೋ ಇವ್ರು ನನ್ನ ಬಿಟ್ಟಿರಲ್ಲ ಅಂತ ಗೊತ್ತಾಗ್ಬಿಡುತ್ತೆ ಅವ್ರಿಗೆ. ನಿಮ್ಮ ಪ್ರೀತಿನ ಅವರು ವೀಕ್ನೆಸ್ ಅಂತ ಅನ್ಕೊಂತಾರೆ. ನೀವು ಅವ್ರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಯಾವಾಗ ಅವರಿಗೆ ಗೊತ್ತಾಗುತ್ತೋ ಆವಾಗ ಅವರು ನಿಮ್ಮನ್ನ ತುಂಬಾ ನೆಗ್ಲೆಕ್ಟ್ ಮಾಡೋಕ್ಕೆ ಶುರು ಮಾಡ್ತಾರೆ, ತುಂಬಾ ಕೀಳಾಗೂ ಕೂಡ ನೋಡೋಕ್ಕೆ ಶುರು ಮಾಡ್ತಾರೆ. ಅದು ಎಷ್ಟರ ಮಟ್ಟಿಗೆ ಅಂತ ಅಂದರೆ, ನೀವು ಮೆಸೇಜ್ ಮಾಡಿದರೂ ಕೂಡ, ನಿಮ್ಮ ಮೆಸೇಜ್ ನೋಡಿದರೂ ಕೂಡ ಅವರು ರಿಪ್ಲೈ ಮಾಡೋಷ್ಟು ನಿಮಗೆ ಟೈಮ್ ಕೂಡ ಕೊಡ್ತಾ ಇರಲ್ಲ. ಅಂದರೆ ಫೋನ್ ನೋಡ್ತಾ ಇರ್ತಾರೆ, ರಿಪ್ಲೈ ಮಾಡಬೇಕಂತ ಮನ್ಸು ಬಂದರೂ ಕೂಡ ಮಾಡಲ್ಲ, ಆಮೇಲೆ ಮಾಡಿದ್ರೆ ಆಯ್ತು ಬಿಡು. ಯಾಕಂದರೆ ನೀವು ಕಾಯ್ತೀರ ಅಂತ ಗೊತ್ತು, ಅವ್ರ ಕಾಲ್ಗೋಸ್ಕರ ಅವ್ರ ಮೆಸೇಜ್ಗೋಸ್ಕರ ಕಾಯ್ತೀರ ಅಂತ ಗೊತ್ತು. ಸ್ನೇಹಿತರೆ, ಏನಾಗುತ್ತೆ ಇಲ್ಲಿ ಕೆಲವು ಸಲ ನಮ್ಮ ದೊಡ್ಡವ್ರು ಅದಕ್ಕೆ ಹೇಳ್ತಾ ಇರ್ತಾರೆ, ಅತಿ ಆದರೆ ಅಮೃತವು ಕೂಡ ವಿಷ ಅಂತ. ಯಾರಿಗೆ ಎಷ್ಟು ಪ್ರೀತಿ ಮತ್ತು ಕಾಳಜಿ ಕೊಡಬೇಕು ಅಷ್ಟೇ ಕೊಡಬೇಕು. ಕೆಲವು ಸಲ ನಾವು ಮನಸ್ಸಿಗೆ ತುಂಬಾ ಹತ್ರ ಆಗ್ಬಿಟ್ರು, ನಾನು ತುಂಬಾ ಇಷ್ಟಪಟ್ಬಿಟ್ಟಿದ್ದೀನಿ, ಅವ್ರು ಚೆನ್ನಾಗಿರ್ಬೇಕು ಅಂತ ನೀವು ತುಂಬಾ ಬೆಲೆ ಕೊಡೋಕೆ ಹೋದಾಗ ಏನು ಮಾಡ್ತಾರೆ ಕೆಲವರು, ಅದನ್ನೇ ವೀಕ್ನೆಸ್ ಅಂದ್ಕೊಂಡು ನಿಮ್ಮನ್ನು ತುಂಬಾ ನೋಯಿಸೋಕೆ ಶುರು ಮಾಡ್ತಾರೆ. ಅದಕ್ಕಾಗಿ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮಗಾಗಲಿ, ನಿಮ್ಮ ಪ್ರೀತಿಗಾಗಲಿ, ನಿಮ್ಮ ಕಾಳಜಿಗಾಗಲಿ, ಜೊತೆಗೆ ನಿಮ್ಮ ತನಕ್ಕಾಗಲಿ ತುಂಬಾ ಬೆಲೆ ಇದೆ. ಅದನ್ನು ಯಾರಿಗೆ ಉಳಿಸ್ಕೊಳ್ಳುವಂಥ ಯೋಗ್ಯತೆ ಇದೆಯೋ ಅವ್ರಿಗೆ ಮಾತ್ರ ನಿಮ್ಮ ಸಮಯ ಮೀಸಲಾಗಿರಬೇಕು, ನಿಮ್ಮ ಪ್ರೀತಿ ಮೀಸಲಾಗಿರಬೇಕು, ನಿಮ್ಮ ಕಾಳಜಿ ಮೀಸಲಾಗಿರಬೇಕು. ನಿಮಗೂ ಕೂಡ ಏನು ಕಮ್ಮಿ ಇಲ್ಲ ಅಲ್ವಾ? ನಿಮಗೆ ನೀವೇ ಪ್ರಪಂಚ ಆಗಿರಬೇಕು, ಮತ್ತೊಬ್ಬರ ಮೇಲೆ ಯಾವತ್ತೂ ಕೂಡ ಡಿಪೆಂಡ್ ಆಗಿರಬಾರ್ದು. ಯಾಕಂದರೆ ಈ ಭೂಮಿ ಮೇಲೆ ಅತಿ ಬೇಗ ಬದಲಾಗುವಂಥ ಒಂದು ಜೀವಿ ಅಂತ ಅಂದರೆ ಅದು ಮನುಷ್ಯ. ಯಾವಾಗ ಬೇಕಾದರೂ ಬದಲಾಗ್ಬೋದು, ತುಂಬ ಹೆಚ್ಚು ಬದಲಾಗುವಂಥ ಜೀವಿ ಅಂದರೆ ಅದು ಮನುಷ್ಯ. ಯಾವಾಗ ಬೇಕಾದರೂ ಬದಲಾಗ್ಬೋದು. ಯಾರ ಮೇಲೂ ಕೂಡ ಕೊನೆಯವ್ರಿಗೂ ನನ್ನ ಜೊತೆ ಹಿಂಗೆ ಇರ್ತಾರೆ. ಇವಾಗೇನೋ ಅವ್ರು ಕಣ್ಣೀರು ಹಾಕ್ತಾ ಇದ್ದಾರೆ, ನಿಮ್ಮನ್ನ ತುಂಬಾ ಇಷ್ಟಪಡ್ತಾ ಇದ್ದೀನಿ, I miss you, ನಿನ್ನ ಬಿಟ್ಟಿರೋಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇದ್ದಾರೆ ಅಂದ ತಕ್ಷಣ ಅದು ಕೊನೆಯವ್ರಿಗೂ ಇರುತ್ತಂತ ದಯವಿಟ್ಟು ಕೂಡ ನಂಬ್ಕೋಬೇಡಿ. ಯಾಕಂದರೆ ತುಂಬ ಜನ ಈ ಥರ ಹೇಳಿನೂ ಕೂಡ ಮತ್ತೊಬ್ಬರ ಜೊತೆ ಲವ್ you ಅಂತ ಹೋಗಿದ್ದಾರೆ. ಇವತ್ತು ನಿನ್ನ ಬಿಟ್ಟಿರೋಕ್ಕಾಗ್ತಾ ಇಲ್ಲ, ಮಿಸ್ you, ನನಗೆ ನೀನೇ ಪ್ರಪಂಚ ಆಗಿದೆಯಾ, ನೀನು ನನಗೆ ಕೊನೆಯವ್ರಿಗೂ ಬೇಕು, ನಿನ್ನ ಬಿಟ್ಟು ನಾನು ಇರಲ್ಲ ಅಂತ ಹೇಳಿದವರು ಕೂಡ ಬದಲಾಗಿ ಮತ್ತೊಬ್ಬರು ಸಿಕ್ಕರು ಅಂತ ಇನ್ನೊಬ್ರಿಗೆ ನಿಮಗೆ ಮಿಸ್ you ಹೇಳೋದು, ಮತ್ತೊಬ್ರಿಗೆ ಲವ್ you ಹೇಳಿ ಅವ್ರ ಜೊತೆ ಹೋಗಿದ್ದಾರೆ. ಸತ್ಯ ಇದು, ಕಹಿ ಅನಿಸಿದ್ರು ಕೂಡ ಸತ್ಯ ಸ್ನೇಹಿತರೆ. ಎಷ್ಟೋ ಜನ ಈ ಥರ ಈ ಥರ ಒದ್ದಾಡ್ತಾ ಇದ್ದಾರೆ ಈಗಲೂ ಕೂಡ, ತಮ್ಮ ಮನಸ್ಸಲ್ಲಿರೋ ನೋವನ್ನ ಮತ್ತೊಬ್ಬರ ಹತ್ರ ಹೇಳ್ಕೊಳಕ್ಕಾಗ್ದಂಗೆ. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ ಸ್ನೇಹಿತರೆ, ನಿಮಗೆ ಒಂದು ಉತ್ತಮವಾದ ಬೆಲೆ ಇದೆ, ಅದನ್ನು ಯಾವತ್ತೂ ಕೂಡ ನೀವು ಕಳ್ಕೊಬೇಡಿ. ಯಾಕಂದರೆ ನಿಮ್ಮ ತಂದೆ ತಾಯಿಗಳು ನಿಮ್ಮನ್ನು ಕಂಡೋರ್ ಬಗ್ಗೆ ಯೋಚನೆ ಮಾಡ್ಕೊಂಡು ಕಣ್ಣೀರು ಹಾಕಲಿ ಅಂತ ಕೂಡ ಹೆತ್ತಿಲ್ಲ. ನಿಮಗೆ ನಿಮ್ಮದೇ ಆದಂಥ ನಿಮ್ಮ ತನ ಇದೆಯಲ್ಲ, ಅದು ಅದು ಯಾವತ್ತೂ ಕೂಡ ಮತ್ತೊಬ್ಬರಿಗೋಸ್ಕರ ಸೋಲ್ಬಾರ್ದು, ಮತ್ತೊಬ್ಬರ ಕಾಲು ಮೆಸೇಜ್ಗೋಸ್ಕರ ಕಾಯ್ಕೊಂಡು ನೋವಿಗೆ ಒಳಗಾಗಬಾರ್ದು. ನಿಮ್ಮ ಬದುಕು ಹೆಂಗಿರ್ಬೇಕಂದ್ರೆ ಬಿಟ್ಟೋದವರು ಕೊರಗೋ ರೀತಿ ಇರಬೇಕು. ಎಂಥವ್ರನ್ನ ಲೈಫಲ್ಲಿ ಕಳ್ಕೊಂಬಿಟ್ಟೆ, ನಿಮ್ಮ ಬೆಳವಣಿಗೆ ಆ ರೀತಿ ಇರಬೇಕು. ಖಂಡಿತ ಬೆಳಿತೀರಾ, ನಿಮ್ಮಲ್ಲಿ ಛಲ ಇದೆ, ರೋಷ ಇದೆ, ಎಲ್ಲನೂ ಇದೆ. ಆದರೆ ಏನು ಮಾಡ್ತಾ ಇದ್ದೀರಾ ಅಂತ ಅಂದರೆ ಕೆಲವ್ರನ್ನ ನಂಬ್ಕೊಂಡು ಈ ಥರ ತುಂಬಾ ನೋವಿಗೆ ಒಳಗಾಗಿದ್ದೀರಾ. ಇದು ನಿಮ್ಮ ಸದ್ಯದ ಮನಸ್ಥಿತಿ ಅಂತ ನನಗೆ ಗೊತ್ತಿತ್ತು, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ. ಆ್ಯಂಡ್ ಒಂದು ನಾನು ಯಾವಾಗಲೂ ಕೂಡ ಹೇಳ್ತೀನಿ, ಟೈಮ್ ಸರಿಯಾಗಿ ಊಟ ತಿಂಡಿ ಮಾಡಿ. ಯಾಕಂದರೆ ನೀವು ಚೆನ್ನಾಗಿದ್ರೇ ಜನಗಳು ಇರ್ತಾರೆ ಇಲ್ಲಿ. ಯಾವಾಗ ನೀವು ತುಂಬಾ ಮುಗ್ಧರಾಗ್ಬಿಡ್ತೀರೋ, ಒಬ್ಬರನ್ನ ಬಿಟ್ಟಿರೋಕ್ಕಾಗಲ್ಲ ಅಂತ ಗೊತ್ತಾದರೆ ನಿಮ್ಮಲ್ಲಿ ತುಂಬ ವ್ಯತ್ಯಾಸಗಳಾಗತ್ತೆ. ನಿಮ್ಮಲ್ಲಿ ನಗು ಇರಲ್ಲ, ನೆಮ್ಮದಿ ಇರಲ್ಲ, ಒಂಟಿಯಾಗಿರ್ಬೇಕಂತ ಬಯಸ್ತೀರಾ. ಆಗ ಏನಾಗುತ್ತೆ, ಜನಗಳು ನಿಮ್ಮಿಂದ ದೂರ ಹೋಗ್ತಾರೆ. ಇನ್ನೊಂದು ರೀತಿ ಹೇಳ, ಸಕ್ಕರೆ ಇದ್ದರೆ ಬೆಲ್ಲ ಇದ್ರೇ ಇರುವೆಗಳು ಬರೋದು. ಸೊ ನೀವು ಯಾವಾಗ ನಗ್ನಗ್ತಾ ಇರ್ತೀರೋ, ನೀವು ಒಂದು ಲೆವೆಲಲ್ಲಿ ಇರ್ತೀರೋ, ಆವಾಗಲೇ ಜನಗಳಿರ್ತಾರೆ. ಯಾವಾಗ ನೀವು ಎಲ್ಲರನ್ನ ಬಿಟ್ಟು ಒಬ್ರಿಗೋಸ್ಕರ ಕಣ್ಣೀರು ಹಾಕ್ತಿರೋ, ಯಾರು ನಿಮಗೆ ಬೆಲೆ ಕೊಡಲ್ಲ ಅವ್ರಿಗೋಸ್ಕರ ಕಣ್ಣೀರು ಹಾಕ್ತಿರೋ, ಖಂಡಿತವಾಗ್ಲೂ ಹೇಳ್ತೀನಿ, ಆಗ ನಿಮ್ಮ ಜೊತೆಗೆ ಯಾರೂ ಕೂಡ ಇರೋದಿಲ್ಲ. ಅದಕ್ಕೋಸ್ಕರ ಗೆಲ್ಲಿ, ಫಸ್ಟು ನಿಮ್ಮ ಸಾಧನೆ ಕಡೆ ಗಮನ ಕೊಡಿ, ನಿಮ್ಮ ಗುರಿ ಕಡೆ ಗಮನ ಕೊಡಿ. ಯಾರೋ ಮೆಸೇಜ್ ಮಾಡಲಿಲ್ಲ, ಯಾರೋ ಕಾಲ್ ಮಾಡಲಿಲ್ಲ, ಯಾರೋ ಮೊದಲಿನ ಥರ ನನ್ನ ಜೊತೆ ಮಾತಾಡ್ತಿಲ್ಲ ಅಂತ ಯಾವತ್ತೂ ಕೂಡ ಇರಬೇಡಿ. ಸಾಕು ಇಷ್ಟು ದಿನ ಅವ್ರು ಬದಲಾದರು, ಇವ್ರು ಬದಲಾದರು, ಅವ್ರು ಮುಂಚೆ ಥರ ಮಾತಾಡ್ತಿಲ್ಲ, ಇವ್ರು ಮುಂಚೆ ಥರ ಮಾತಾಡ್ತಿಲ್ಲ ನನ್ನ ಜೊತೆಗಂತ ಇನ್ನು ಮೇಲೆ ಕಣ್ಣೀರು ಹಾಕ್ಬಾರ್ದು. ಈಗ ನೀವು ಬದಲಾಗೋ ಸಮಯ, ಒಳ್ಳೆ ರೀತಿಲಿ ಬದಲಾಗೋ ಸಮಯ, ಉತ್ತರ ಕೊಡೋ ರೀತಿಲಿ ಬದಲಾಗೋ ಸಮಯ. ನೀವೇನು ಮಾತಾಡೇ ಉತ್ತರ ಕೊಡಬೇಕಂತಲ್ಲ, ನೀವು ಒಂದು ಲೆವೆಲ್ಗೆ ಹೋಗಿ, ಈಗ ಆಲ್ರೆಡಿ ನೀವು ಒಂದು ಲೆವೆಲ್ಗೆ ಹೋಗೇ ಹೋಗ್ತೀರಂತ ನಂಬಿಕೆ ಇದೆ. ಒಂದು ಲೆವೆಲ್ಗೆ ಹೋಗಿ ನಿಮ್ಮ ಒಂದು ಗುರಿ, ನಿಮ್ಮ ಒಂದು ಗೆಲುವಿದೆಯಲ್ಲ, ಅದು ಅವ್ರಿಗೆ ಉತ್ತರ ಕೊಡುತ್ತೆ. ಹೆಂಗಿರ್ಬೇಕಂದ್ರೆ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಎಂಥವ್ರನ್ನ ಕಳ್ಕೊಂಡೆ ಲೈಫಲ್ಲಿ, ಅಬ್ಬಾ ಇವ್ರು ಇಷ್ಟು ಎತ್ತರಕ್ಕೆ ಬೆಳೆದ್ಬಿಟ್ರ, ಇಷ್ಟು ಇದಕ್ಕೆ ಹೋಗ್ಬಿಟ್ರೆ ಇವರು, ಇಂಥವ್ರ ಜೊತೆಗೆ ನಾನು ಇದ್ನ ಅಂತ ಅವ್ರಿಗೆ ಕನ್ಫ್ಯೂಸ್ ಆಗಬೇಕು. ಇಂಥವ್ರು ನನಗೋಸ್ಕರ ಕಣ್ಣೀರು ಹಾಕ್ತಾ ಇದ್ರ, ಇಂಥವ್ರು ನನ್ನ ಲವ್ ಮಾಡ್ತಾ ಇದ್ರ ಫಸ್ಟು, ಇಂಥವ್ರು ನನ್ನ ಕಾಲ್ ಮೆಸೇಜ್ಗೋಸ್ಕರ ಕಾಯ್ತಾ ಇದ್ರ ಒಂದು ಸಮಯದಲ್ಲಿ ಅಂತ ಅವರು ಕೊರಗಬೇಕು. ಆ ರೀತಿ ನೀವು ಬೆಳಿಬೇಕು ಸ್ನೇಹಿತರೆ. ಬೆಳಿತೀರಾ, ತಡ ಆದರೂ ಕೂಡ ಬೆಳಿತೀರಾ. ಏನಾಗುತ್ತೆ, ಒಳ್ಳೆಯವ್ರ ಜೀವನದಲ್ಲಿ ಒಳ್ಳೆಯ ದಿನಗಳು ಬರೋಕ್ಕೆ ಸ್ವಲ್ಪ ಸಮಯ ಹಿಡಿಯುತ್ತೆ. ಆದರೆ ಒಂದು ಸಲ ಒಳ್ಳೆಯ ಸಮಯ ಬಂತು ಅಂತ ಅಂದರೆ ಅವ್ರಿಗೆ ಕಣ್ಣೀರು ಹಾಕಿಸಿದವರು, ಅವ್ರಿಗೆ ನೋವು ಕೊಟ್ಟಂಥವ್ರು ಎಲ್ಲರೂ ಕೂಡ ಬಾಯಿ ಬಡ್ಕೊಳ್ಳೋ ರೀತಿಯೇ ಆಗುತ್ತೆ. ದೇವರು ಒಳ್ಳೆಯವ್ರನ್ನ ತುಂಬ ಪರೀಕ್ಷೆ ಮಾಡ್ತಾನೆ, ಆದರೆ ಯಾವತ್ತೂ ಕೂಡ ಕೈ ಬಿಡೋದಿಲ್ಲ. ಖಂಡಿತವಾಗ್ಲೂ ಕೂಡ ಸದ್ಯದಲ್ಲೇ ದೇವ್ರು ನಿಮ್ಮನ್ನ ಕೈ ಹಿಡಿತಾನೆ. ಆದರೆ ಇಂಥವ್ರ ಬಗ್ಗೆ ಯೋಚನೆ ಮಾಡೋದನ್ನ ಬಿಟ್ಬಿಡಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಈಗ ಆಲ್ರೆಡಿ ತುಂಬಾ ನೀವು ನೊಂದಿದ್ದೀರಾ, ಆದರೆ ಟೈಮ್ ಸರಿಯಾಗಿ ಊಟ ಮಾಡಿ, ಮಾಡಬೇಕು ಊಟ ಅಂತ ಮಾಡ್ತಾ ಇದ್ದೀರಾ, ಜೀವಂತ ಶವವಾಗಿ ಬದುಕ್ತಾ ಇದ್ದೀರಾ, ಅದನ್ನು ಮೊದಲು ಬಿಡಬೇಕು ನೀವು. ನಿಮಗೋಸ್ಕರ ನೀವು ಬದುಕಬೇಕು, ನೀವು ನಗಬೇಕು ಇನ್ಮೇಲೆ ಸಾಕು. ಕಂಡೋರ್ನ ನಗ್ಸೋಕೆ ಹೋಗಿ ಕಂಡೋರಿಗೆ ಪ್ರೀತಿ ಮತ್ತು ಕಾಳಜಿನ ತೋರಿಸಿ ಸುಮ್ ತುಂಬಾ ಒದ್ದಾಡಿದ್ದೀರ ಲೈಫಲ್ಲಿ. ಇನ್ಮೇಲೆ ಈ ಥರ ಆಗಲ್ಲ ಅಂತ ನಾನು ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಕುಟುಂಬ ಅಂತ ಹೇಳ್ತಾ ಇದ್ದೀನಿ. ಇನ್ಮೇಲೆ ನೀವು ನಗ್ನಗ್ತಾ ಇರ್ತೀರಾ, ಇರ್ತೀರಾ ಅಲ್ವಾ? ನನ್ನ ನಂಬಿಕೆ ಇದೆ ಇರ್ತೀರಾ ಅಂತ. ಸೊ ಇನ್ಮೇಲೆ ನೀವು ಕೂಡ ನಗ್ನಗ್ತಾ ಇರಬೇಕು, ನಗಿಸ್ತಾ ಇರಬೇಕು. ಯಾರನ್ನ? ನಿಮ್ಮನ್ನು ನೀವೇ ನಗಿಸ್ಬೇಕು, ನಿಮ್ಮನ್ನು ಪ್ರೀತಿಸೋರ್ನ ನಗಿಸ್ಬೇಕು, ನಿಮ್ಮ ಫ್ಯಾಮ್ಲಿನ ನಗಿಸ್ಬೇಕು. ಸೊ ಅದಕ್ಕೋಸ್ಕರ ಹೇಳ್ತಿದ್ದೀನಿ, ಮತ್ತೊಬ್ಬರಿಗೆ ನೀವು ಧೈರ್ಯ ನೀಡುವಂತೆ ಇರಬೇಕು ಹೊರತಾಗಿ ಧೈರ್ಯ ಕಳ್ಕೊಳ್ಳೋ ರೀತಿ ಯಾವತ್ತೂ ಕೂಡ ಇರಬೇಡಿ. ಇರ್ತೀರ ಅಂತ ನನ್ನ ನಂಬಿಕೆ ಇದೆ. ಎಲ್ರಿಗೂ ಕೂಡ thank you.